ಥೈಲ್ಯಾಂಡ್ ಇಂದ ದರ್ಶನ್ ವಾಪಸ್ ಆಗಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಬೆಂಗಳೂರಿಗೆ ಬಂದಿಳಿದಿದ್ದಾರೆ ದರ್ಶನ್. ಬಂದ ನಂತರದಲ್ಲಿ ಈಗ ಮುಂದೆ ಸುಪ್ರೀಂ ಕೋರ್ಟ್ನಲ್ಲಿ ಈಗಾಗಲೇ ವಾದ ಪ್ರತಿವಾದಗಳೆಲ್ಲವೂ ಕೂಡ ನಡೆದಿದೆ. ಮುಂದಿನ ವಾರಕ್ಕೆ ಈ ಆದೇಶದ ತೀರ್ಪು ಕೂಡ ಹೊರಗೆ ಬೀಳುತ್ತೆ. ಏನಾಗುತ್ತೆ ಅನ್ನುವಂತ ಟೆನ್ಷನ್ ಇದೆ ದರ್ಶನ್ಗೆ. ಥೈಲ್ಯಾಂಡ್ನಿಂದ ಬೆಂಗಳೂರಿಗೆ ದರ್ಶನ್ ವಾಪಸ್ ಆಗಿದ್ದಾರೆ. ಹತ್ತು ದಿನಗಳ ಶೂಟಿಂಗ್, ಹತ್ತು ದಿನಗಳ ಬಳಿಕ ಬೆಂಗಳೂರಿಗೆ ಡೆವಿಲ್ ರಿಟರ್ನ್. ರೇಣುಕಾಸ್ವಾಮಿ ಕೊಲೆ ಸಾರಥಿಗೆ ಸುಪ್ರೀಂ ತೀರ್ಪಿನ ಟೆನ್ಷನ್ ಇದೆ. ಆ ದುಗುಡದಲ್ಲೇ ಮನೆ ತಲುಪಿದ್ದಾರೆ ಕೊಲೆ ಆರೋಪಿ ದರ್ಶನ್. ಮತ್ತೆ ಜೈಲು ಸೇರ್ಬೇಕಾಗತ್ತಾ ಅನ್ನುವಂತ ಪ್ರಶ್ನೆ. ಬೇಲೇನಾದ್ರೂ ರದ್ದಾಯ್ತು ಅನ್ನೋದಾದ್ರೆ ಮತ್ತೆ ಜೈಲು ಫಿಕ್ಸ್ ಅನ್ನುವಂತ ರೀತಿಯಲ್ಲಿ ಆಗಿದೆ. ಆದ್ರೆ ಈ ಸುಪ್ರೀಂ ತೀರ್ಪೇನಿರುತ್ತೆ ಅನ್ನುವಂತ ಪ್ರಶ್ನೆ, ಆತಂಕ ಎರಡೂ ಕೂಡ ದರ್ಶನ್ಗಿದೆ. ಹಾಗಾಗಿ ಅದೇ ಆತಂಕದಲ್ಲಿ ಈಗ ಬೆಂಗಳೂರಿಗೆ ಬಂದಿಳಿದಿದ್ದಾರೆ. ಹತ್ತು ದಿನಗಳ ಶೂಟಿಂಗ್ಗೆ ಅವಕಾಶವನ್ನ ಕೋರ್ಟ್ ಕೊಟ್ಟಿತ್ತು. ಹತ್ತು ದಿನಗಳ ಶೂಟಿಂಗ್ ಬಳಿಕ ಈಗ ವಾಪಸ್ ಆಗಿದ್ದಾರೆ, ಬೆಂಗಳೂರಿಗೆ ಬಂದಿದ್ದಾರೆ. ಬಂದ ನಂತರದಲ್ಲಿ ಮುಂದಿನ ವಾರಕ್ಕೆ ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶವನ್ನ ಆದೇಶದ ತೀರ್ಪನ್ನ ನೀಡುತ್ತೆ. ಹತ್ತು ದಿನಗಳ ರಿಲ್ಯಾಕ್ಸೇಷನ್, ಹತ್ತು ದಿನಗಳ ನಂತರದಲ್ಲಿ ಈ ಸುಪ್ರೀಂ ಕೋರ್ಟ್ನ ತೀರ್ಪು ಏನಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿವರೆಗೂ ಕೂಡ ಟೆನ್ಷನ್ ತಪ್ಪಿದ್ದಲ್ಲ. ಏರ್ಪೋರ್ಟ್ಗೆ ಬಂದು ಇಳಿತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ರಾತ್ರಿ ಹನ್ನೆರಡು ಗಂಟೆಗೆ ಥೈಲ್ಯಾಂಡ್ನಿಂದ ನೇರವಾಗಿ ಬೆಂಗಳೂರಿಗೆ ಬಂದಿಳಿದಿದ್ದಾರೆ. ಥೈಲ್ಯಾಂಡ್ನಿಂದ ದರ್ಶನ್ ರಿಟರ್ನ್ ಆಗಿದ್ದಾರೆ. ಹತ್ತು ದಿನಗಳ ಡೆವಿಲ್ ಶೂಟಿಂಗ್, ಇಲ್ಲಿ ಶೂಟಿಂಗ್ ಆಯ್ತು. ಆ ನಂತರದಲ್ಲಿ ಥೈಲ್ಯಾಂಡ್ಗೆ ಹತ್ತು ದಿನಗಳ ಶೂಟಿಂಗ್ ಅನುಮತಿ ಕೂಡ ಸಿಕ್ತು. ಅನುಮತಿ ಸಿಕ್ಕ ನಂತರದಲ್ಲಿ ಥೈಲ್ಯಾಂಡ್ನಲ್ಲಿ ಶೂಟಿಂಗ್ ಕೂಡ ಆಯ್ತು. ಆ ವಿಜುವಲ್ಸ್ ಅನ್ನ ಕೂಡ ಗಮನಿಸಿದ್ರಿ, ಯಾವ ರೀತಿಯಲ್ಲಿ ಶೂಟಿಂಗ್ ಮಾಡಿದ್ರು ಅನ್ನುವಂಥ ವಿಚಾರ. ಅದ್ರ ಜೊತೆಯಲ್ಲಿ ಫ್ಯಾಮಿಲಿ ಜೊತೆನೂ ಸ್ವಲ್ಪ ಟೈಮ್ ಕಳೆದಿದ್ದಾರೆ. ಅವ್ರ ಜೊತೆಯಲ್ಲಿ ವಿಜಯಲಕ್ಷ್ಮಿ ಹಾಗೂ ಮಗ ಇಬ್ರು ಕೂಡ ಸಾಥ್ ಕೊಟ್ಟಿದ್ರು. ಹೋಗುವಾಗ್ಲೂ ಬರೋವಾಗ್ಲೂ ಕೂಡ ಸಾಥ್ ಕೊಟ್ಟಿದ್ದಾರೆ. ಹತ್ತು ದಿನಗಳ ಬಳಿಕ ಥೈಲ್ಯಾಂಡ್ನಿಂದ ವಾಪಸ್ ಆಗಿದ್ದಾರೆ ದರ್ಶನ್. ಆ ನಂತರದಲ್ಲಿ ಮುಂದಿನ ವಾರ ಸುಪ್ರೀಂ ಕೋರ್ಟ್ ಏನ್ ತೀರ್ಪು ನೀಡುತ್ತೆ ಅನ್ನುವಂತ ಪ್ರಶ್ನೆ ಇದೆ. ಸದ್ಯಕ್ಕೆ ಆ ಆತಂಕ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ದರ್ಶನ್ ಅನ್ನ ಕೂಡ ಕಾಡ್ತಾ ಇದೆ ಅನ್ನುವಂಥ ವಿಚಾರ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅರವಿಂದ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅರವಿಂದ್, ಹತ್ತು ದಿನಗಳ ಕಾಲ ಶೂಟಿಂಗ್ ಆಯ್ತು. ಇನ್ನು ಹತ್ತು ದಿನಗಳ ನಂತರದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಕೂಡ ಬರುತ್ತೆ. ಆ ಆದೇಶದತ್ತ ಸದ್ಯಕ್ಕೆ ಆರೋಪಿ ಆರೋಪಿಗಳ ಚಿತ್ತ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆ ಟೆನ್ಷನ್ ನಲ್ಲೇ ಇರುವಂತಹ ರೀತಿಯಲ್ಲಿ ಕಾಣಿಸ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಅರವಿಂದ್.
ಖಂಡಿತ ಅಶ್ವಿನಿ, challenging star darshan ಅವರು ಈಗಾಗಲೇ ಥೈಲ್ಯಾಂಡ್ನಲ್ಲಿ ಶೂಟಿಂಗ್ನ ಮುಗಿಸ್ಕೊಂಡು ಮತ್ತೆ ಮರಳಿ ತಾಯ್ನಾಡಿಗೆ ಬಂದಿರುವಂಥದ್ದು. ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಅವರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದು ಆಗಮಿಸ್ತಾರೆ. ಅದಾದ ಬಳಿಕ ಅವರ ಮನೆಗೆ, ರಾಜರಾಜೇಶ್ವರಿ ಮನೆಗೆ ಈಗ ಬಂದು ವಿಶ್ರಾಂತಿಯನ್ನು ಪಡಿತಾ ಇರುವಂಥದ್ದು. ಈ ಹಂತದಲ್ಲಿ ಅಂದ್ರೆ ಸುಪ್ರೀಂ ಕೋರ್ಟ್ ಈಗಾಗಲೇ ಹತ್ತು ದಿನಗಳ ಕಾಲ ಒಂದು ಅವಧಿಯನ್ನ ಅಂದ್ರೆ ತಡೆಯಾಜ್ಞೆ ಅಂದ್ರೆ ಈಗ ಆ ಒಂದು ತೀರ್ಮಾನವನ್ನ ಕಾಯ್ದಿರಿಸಿರುವಂಥದ್ದು. ಈ ನಡುವೆ ಹಲವು ಪ್ರಶ್ನೆಗಳು ಎದುರಾಗ್ತಾ ಇದ್ದಾವೆ. ಅಂದ್ರೆ ಜಾಮೀನು ರದ್ದಾಗುತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಮೂಡಿರುವಂಥದ್ದು. ಯಾಕಂತ ಅನ್ನುವಂಥ ಅನ್ನೋದಕ್ಕೆ ನಾವು ಕಾರಣಗಳನ್ನ ನೋಡೋದಾದ್ರೆ, ಮೊದಲನೇದಾಗಿ ಇವರು ಸರ್ಜರಿನ ಸರ್ಜರಿಯನ್ನ ಮಾಡಿಸ್ಕೊಳ್ತೀವಿ ಅನ್ನುವಂಥ ಕಾರಣವನ್ನ ನೀಡಿದ್ರು. ಆದ್ರೆ ಸರ್ಜರಿಯನ್ನ ಮಾಡಿಸ್ಕೊಳ್ಳೋದಕ್ಕಾಗ್ಲಿಲ್ಲ, ಅಂದ್ರೆ ಅದಕ್ಕೆ ಮಾಡಿಸ್ಕೊಂಡಿಲ್ಲ ಅನ್ನುವಂಥದ್ದು ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ ಚಿಕ್ಕಣ್ಣ ಅವ್ರ ಜೊತೆಗೆ ಸಿನಿಮಾ ನೋಡಿರ್ತಾರೆ. ಅದಲ್ಲದೆ ಈಗಾಗಲೇ ಥೈಲ್ಯಾಂಡ್ನಲ್ಲಿ ಬಿಪಿನ್ ರೈ ಏನಿರ್ತಾರೆ ಅವರು ಕೂಡ ಈ ಹಿಂದೆ ಎರಡ್ ಸಾವಿರದ ಹದಿನಾಲ್ಕರ ಒಂದು ಕೇಸ್ನ ಕೊಲೆ ಆರೋಪಿಯಾಗಿರ್ತಾರೆ. ಹಾಗಾಗಿ ಈ ಎರಡು ಈ ಕೆಲಸಗಳೇನಿರ್ತವೆ, ಈ ನಡುವೆ ಪರಪ್ಪನ ಅಗ್ರಹಾರದಲ್ಲಿ ಸಿಗರೇಟ್ ಸೇದಿರುವಂಥದ್ದು, ಅಲ್ಲೂ ಕೂಡ ಒಂದು ಎಫ್ I R ಆಗಿರುತ್ತೆ. ಜೊತೆಗೆ ಅಂದ್ರೆ ಇಲ್ಲಿ ಎಲ್ಲೂ ಕೂಡ ಬೇಲ್ ಒಂದು ವೈಲೇಷನ್ ಆಗಿಲ್ಲ ಅಂದ್ರೂ ಕೂಡ ಈ ಎಲ್ಲ ಕೆಲಸಗಳೇನಿದಾವೆ ಇವುಗಳನ್ನ ಮುಂದಿಟ್ಟುಕೊಂಡು ಈಗಾಗಲೇ ಸರ್ಕಾರ ಪರ ವಕೀಲರು ಸಿದ್ಧಾರ್ಥ್ ಅವರು ಕೂಡ ಈಗಾಗಲೇ ವಾದ ಮಾಡಿರುವಂಥದ್ದು. ಮತ್ತೊಂದು ಕಡೆ ದರ್ಶನ್ ಪರ ವಕೀಲ ಸಿದ್ಧಾರ್ಥ್ ಧಾವೆ ಅವರು ಕೂಡ ವಾದವನ್ನ ಮಂಡಿಸಿರುವಂಥದ್ದು. ಇವ್ರಿಗೆ ಯಾಕೆ ಜಾಮೀನು ಕೊಡಬೇಕು ಅನ್ನೋ ಹಂತದಲ್ಲಿ ಅವರು ಕೂಡ ವಾದವನ್ನ ಮಂಡಿಸಿದ್ದಾರೆ. ಲಿಖಿತ ರೂಪದಲ್ಲಿ ವಾದ ಮಂಡನೆ ಆಗಿರುವಂಥದ್ದು. ಈಗ ಬೇಲ್ನ ಈ ಒಂದು ಅಂತಿಮ ತೀರ್ಮಾನ ಏನಿದೆ ಏನಿದೆ ಸುಪ್ರೀಂ ಕೋರ್ಟ್ ಅದು ಕಾಯ್ದಿರಿಸಿರುವಂಥದ್ದು. ಒಟ್ಟಾರೆಯಾಗಿ ಸುಪ್ರೀಂ ಕೂಡ ಒಂದು ಕಡೆಗೆ ಹೈಕೋರ್ಟ್ನ ತರಾಟೆಗೆ ತೆಗೆದುಕೊಂಡಿದೆ.
ಓಕೆ,
ಕಾರಣ ಇಷ್ಟೇ.
ಥೈಲ್ಯಾಂಡ್ ಇಂದ ದರ್ಶನ್ ವಾಪಸ್ ಆಗಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಬೆಂಗಳೂರಿಗೆ ಬಂದಿಳಿದಿದ್ದಾರೆ ದರ್ಶನ್. ಬಂದ ನಂತರದಲ್ಲಿ ಈಗ ಮುಂದೆ ಸುಪ್ರೀಂ ಕೋರ್ಟ್ನಲ್ಲಿ ಈಗಾಗಲೇ ವಾದ ಪ್ರತಿವಾದಗಳೆಲ್ಲವೂ ಕೂಡ ನಡೆದಿದೆ. ಮುಂದಿನ ವಾರಕ್ಕೆ ಈ ಆದೇಶದ ತೀರ್ಪು ಕೂಡ ಹೊರಗೆ ಬೀಳುತ್ತೆ. ಏನಾಗುತ್ತೆ ಅನ್ನುವಂತ ಟೆನ್ಷನ್ ಇದೆ ದರ್ಶನ್ಗೆ. ಥೈಲ್ಯಾಂಡ್ನಿಂದ ಬೆಂಗಳೂರಿಗೆ ದರ್ಶನ್ ವಾಪಸ್ ಆಗಿದ್ದಾರೆ. ಹತ್ತು ದಿನಗಳ ಶೂಟಿಂಗ್, ಹತ್ತು ದಿನಗಳ ಬಳಿಕ ಬೆಂಗಳೂರಿಗೆ ಡೆವಿಲ್ ರಿಟರ್ನ್. ರೇಣುಕಾಸ್ವಾಮಿ ಕೊಲೆ ಸಾರಥಿಗೆ ಸುಪ್ರೀಂ ತೀರ್ಪಿನ ಟೆನ್ಷನ್ ಇದೆ. ಆ ದುಗುಡದಲ್ಲೇ ಮನೆ ತಲುಪಿದ್ದಾರೆ ಕೊಲೆ ಆರೋಪಿ ದರ್ಶನ್. ಮತ್ತೆ ಜೈಲು ಸೇರ್ಬೇಕಾಗತ್ತಾ ಅನ್ನುವಂತ ಪ್ರಶ್ನೆ. ಬೇಲೇನಾದ್ರೂ ರದ್ದಾಯ್ತು ಅನ್ನೋದಾದ್ರೆ ಮತ್ತೆ ಜೈಲು ಫಿಕ್ಸ್ ಅನ್ನುವಂತ ರೀತಿಯಲ್ಲಿ ಆಗಿದೆ. ಆದ್ರೆ ಈ ಸುಪ್ರೀಂ ತೀರ್ಪೇನಿರುತ್ತೆ ಅನ್ನುವಂತ ಪ್ರಶ್ನೆ, ಆತಂಕ ಎರಡೂ ಕೂಡ ದರ್ಶನ್ಗಿದೆ. ಹಾಗಾಗಿ ಅದೇ ಆತಂಕದಲ್ಲಿ ಈಗ ಬೆಂಗಳೂರಿಗೆ ಬಂದಿಳಿದಿದ್ದಾರೆ. ಹತ್ತು ದಿನಗಳ ಶೂಟಿಂಗ್ಗೆ ಅವಕಾಶವನ್ನ ಕೋರ್ಟ್ ಕೊಟ್ಟಿತ್ತು. ಹತ್ತು ದಿನಗಳ ಶೂಟಿಂಗ್ ಬಳಿಕ ಈಗ ವಾಪಸ್ ಆಗಿದ್ದಾರೆ, ಬೆಂಗಳೂರಿಗೆ ಬಂದಿದ್ದಾರೆ. ಬಂದ ನಂತರದಲ್ಲಿ ಮುಂದಿನ ವಾರಕ್ಕೆ ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶವನ್ನ ಆದೇಶದ ತೀರ್ಪನ್ನ ನೀಡುತ್ತೆ. ಹತ್ತು ದಿನಗಳ ರಿಲ್ಯಾಕ್ಸೇಷನ್, ಹತ್ತು ದಿನಗಳ ನಂತರದಲ್ಲಿ ಈ ಸುಪ್ರೀಂ ಕೋರ್ಟ್ನ ತೀರ್ಪೇನಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿವರೆಗೂ ಕೂಡ ಟೆನ್ಷನ್ ತಪ್ಪಿದ್ದಲ್ಲ.
ಏರ್ಪೋರ್ಟ್ಗೆ ಬಂದಿಳಿತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ರಾತ್ರಿ ಹನ್ನೆರಡು ಗಂಟೆಗೆ ಥೈಲ್ಯಾಂಡ್ನಿಂದ ನೇರವಾಗಿ ಬೆಂಗಳೂರಿಗೆ ಬಂದಿಳಿದಿದ್ದಾರೆ. ಥೈಲ್ಯಾಂಡ್ನಿಂದ ದರ್ಶನ್ ರಿಟರ್ನ್ ಆಗಿದ್ದಾರೆ. ಹತ್ತು ದಿನಗಳ ಡೆವಿಲ್ ಶೂಟಿಂಗ್, ಇಲ್ಲಿ ಶೂಟಿಂಗ್ ಆಯ್ತು. ಆ ನಂತರದಲ್ಲಿ ಥೈಲ್ಯಾಂಡ್ಗೆ ಹತ್ತು ದಿನಗಳ ಶೂಟಿಂಗ್ ಅನುಮತಿ ಕೂಡ ಸಿಕ್ತು. ಅನುಮತಿ ಸಿಕ್ಕ ನಂತರದಲ್ಲಿ ಥೈಲ್ಯಾಂಡ್ನಲ್ಲಿ ಶೂಟಿಂಗ್ ಕೂಡ ಆಯ್ತು. ಆ ವಿಜುವಲ್ಸ್ ಅನ್ನ ಕೂಡ ಗಮನಿಸಿದ್ರಿ, ಯಾವ ರೀತಿಯಲ್ಲಿ ಶೂಟಿಂಗ್ ಮಾಡಿದ್ರು ಅನ್ನುವಂಥ ವಿಚಾರ. ಅದ್ರ ಜೊತೆಯಲ್ಲಿ ಫ್ಯಾಮಿಲಿ ಜೊತೆನೂ ಸ್ವಲ್ಪ ಟೈಮ್ ಕಳೆದಿದ್ದಾರೆ. ಅವ್ರ ಜೊತೆಯಲ್ಲಿ ವಿಜಯಲಕ್ಷ್ಮಿ ಹಾಗೂ ಮಗ ಇಬ್ರು ಕೂಡ ಸಾಥ್ ಕೊಟ್ಟಿದ್ರು. ಹೋಗುವಾಗ್ಲೂ ಬರೋವಾಗ್ಲೂ ಕೂಡ ಸಾಥ್ ಕೊಟ್ಟಿದ್ದಾರೆ. ಹತ್ತು ದಿನಗಳ ಬಳಿಕ ಥೈಲ್ಯಾಂಡ್ನಿಂದ ವಾಪಸ್ ಆಗಿದ್ದಾರೆ ದರ್ಶನ್. ಆ ನಂತರದಲ್ಲಿ ಮುಂದಿನ ವಾರ ಸುಪ್ರೀಂ ಕೋರ್ಟ್ ಏನ್ ತೀರ್ಪು ನೀಡುತ್ತೆ ಅನ್ನುವಂಥ ಪ್ರಶ್ನೆ ಇದೆ. ಸದ್ಯಕ್ಕೆ ಆ ಆತಂಕ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ದರ್ಶನ್ ಅನ್ನ ಕೂಡ ಕಾಡ್ತಾ ಇದೆ ಅನ್ನುವಂಥ ವಿಚಾರ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅರವಿಂದ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅರವಿಂದ್, ಹತ್ತು ದಿನಗಳ ಕಾಲ ಶೂಟಿಂಗ್ ಆಯ್ತು. ಇನ್ನು ಹತ್ತು ದಿನಗಳ ನಂತರದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಕೂಡ ಬರುತ್ತೆ. ಆ ಆದೇಶದತ್ತ ಸದ್ಯಕ್ಕೆ ಆರೋಪಿ ಆರೋಪಿಗಳ ಚಿತ್ತ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆ ಟೆನ್ಷನ್ ನಲ್ಲೇ ಇರುವಂತಹ ರೀತಿಯಲ್ಲಿ ಕಾಣಿಸ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಅರವಿಂದ್.
ಖಂಡಿತ ಅಶ್ವಿನಿ, challenging star darshan ಅವರು ಈಗಾಗಲೇ ಥೈಲ್ಯಾಂಡ್ನಲ್ಲಿ ಶೂಟಿಂಗ್ನ ಮುಗಿಸ್ಕೊಂಡು ಮತ್ತೆ ಮರಳಿ ತಾಯ್ನಾಡಿಗೆ ಬಂದಿರುವಂಥದ್ದು. ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಅವರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದು ಆಗಮಿಸ್ತಾರೆ. ಅದಾದ ಬಳಿಕ ಅವರ ಮನೆಗೆ, ರಾಜರಾಜೇಶ್ವರಿ ಮನೆಗೆ ಈಗ ಬಂದು ವಿಶ್ರಾಂತಿಯನ್ನು ಪಡಿತಾ ಇರುವಂಥದ್ದು. ಈ ಹಂತದಲ್ಲಿ ಅಂದ್ರೆ ಸುಪ್ರೀಂ ಕೋರ್ಟ್ ಈಗಾಗಲೇ ಹತ್ತು ದಿನಗಳ ಕಾಲ ಒಂದು ಅವಧಿಯನ್ನ ಅಂದ್ರೆ ತಡೆಯಾಜ್ಞೆ ಅಂದ್ರೆ ಈಗ ಆ ಒಂದು ತೀರ್ಮಾನವನ್ನ ಕಾಯ್ದಿರಿಸಿರುವಂಥದ್ದು. ಈ ನಡುವೆ ಹಲವು ಪ್ರಶ್ನೆಗಳು ಎದುರಾಗ್ತಾ ಇದ್ದಾವೆ. ಅಂದ್ರೆ ಜಾಮೀನು ರದ್ದಾಗುತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಮೂಡಿರುವಂಥದ್ದು. ಯಾಕಂತ ಅನ್ನುವಂಥ ಅನ್ನೋದಕ್ಕೆ ನಾವು ಕಾರಣಗಳನ್ನ ನೋಡೋದಾದ್ರೆ, ಮೊದಲನೇದಾಗಿ ಇವರು ಸರ್ಜರಿನ ಸರ್ಜರಿಯನ್ನ ಮಾಡಿಸ್ಕೊಳ್ತೀವಿ ಅನ್ನುವಂಥ ಕಾರಣವನ್ನ ನೀಡಿದ್ರು. ಆದ್ರೆ ಸರ್ಜರಿಯನ್ನ ಮಾಡಿಸ್ಕೊಳ್ಳೋದಕ್ಕಾಗ್ಲಿಲ್ಲ, ಅಂದ್ರೆ ಅದಕ್ಕೆ ಮಾಡಿಸ್ಕೊಂಡಿಲ್ಲ ಅನ್ನುವಂಥದ್ದು ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ ಚಿಕ್ಕಣ್ಣ ಅವ್ರ ಜೊತೆಗೆ ಸಿನಿಮಾ ನೋಡಿರ್ತಾರೆ. ಅದಲ್ಲದೆ ಈಗಾಗಲೇ ಥೈಲ್ಯಾಂಡ್ನಲ್ಲಿ ಬಿಪಿನ್ ರೈ ಏನಿರ್ತಾರೆ ಅವರು ಕೂಡ ಈ ಹಿಂದೆ ಎರಡ್ ಸಾವಿರದ ಹದಿನಾಲ್ಕರ ಒಂದು ಕೇಸ್ನ ಕೊಲೆ ಆರೋಪಿಯಾಗಿರ್ತಾರೆ. ಹಾಗಾಗಿ ಈ ಎರಡು ಈ ಕೆಲಸಗಳೇನಿರ್ತವೆ, ಈ ನಡುವೆ ಪರಪ್ಪನ ಅಗ್ರಹಾರದಲ್ಲಿ ಸಿಗರೇಟ್ ಸೇದಿರುವಂಥದ್ದು, ಅಲ್ಲೂ ಕೂಡ ಒಂದು ಎಫ್ I R ಆಗಿರುತ್ತೆ. ಜೊತೆಗೆ ಅಂದ್ರೆ ಇಲ್ಲಿ ಎಲ್ಲೂ ಕೂಡ ಬೇಲ್ ಒಂದು ವೈಲೇಷನ್ ಆಗಿಲ್ಲ ಅಂದ್ರೂ ಕೂಡ ಈ ಎಲ್ಲ ಕೆಲಸಗಳೇನಿದಾವೆ ಇವುಗಳನ್ನ ಮುಂದಿಟ್ಟುಕೊಂಡು ಈಗಾಗಲೇ ಸರ್ಕಾರ ಪರ ವಕೀಲರು ಸಿದ್ಧಾರ್ಥ್ ಅವರು ಕೂಡ ಈಗಾಗಲೇ ವಾದ ಮಾಡಿರುವಂಥದ್ದು. ಮತ್ತೊಂದು ಕಡೆ ದರ್ಶನ್ ಪರ ವಕೀಲ ಸಿದ್ಧಾರ್ಥ್ ಧಾವೆ ಅವರು ಕೂಡ ವಾದವನ್ನ ಮಂಡಿಸಿರುವಂಥದ್ದು. ಇವ್ರಿಗೆ ಯಾಕೆ ಜಾಮೀನು ಕೊಡಬೇಕು ಅನ್ನೋ ಹಂತದಲ್ಲಿ ಅವರು ಕೂಡ ವಾದವನ್ನ ಮಂಡಿಸಿದ್ದಾರೆ. ಲಿಖಿತ ರೂಪದಲ್ಲಿ ವಾದ ಮಂಡನೆ ಆಗಿರುವಂಥದ್ದು. ಈಗ ಬೇಲ್ನ ಈ ಒಂದು ಅಂತಿಮ ತೀರ್ಮಾನ ಏನಿದೆ ಏನಿದೆ ಸುಪ್ರೀಂ ಕೋರ್ಟ್ ಅದು ಕಾಯ್ದಿರಿಸಿರುವಂಥದ್ದು. ಒಟ್ಟಾರೆಯಾಗಿ ಸುಪ್ರೀಂ ಕೂಡ ಒಂದು ಕಡೆಗೆ ಹೈಕೋರ್ಟ್ನ ತರಾಟೆಗೆ ತೆಗೆದುಕೊಂಡಿದೆ.
ಓಕೆ.
ಕಾರಣ ಇಷ್ಟೇ, ಟ್ರೈ.